ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಚಿತ್ರದುರ್ಗದ ಹಿಂದೂ ಮಹಾಗಣಪತಿಯಲ್ಲಿ, ಅಂದರೆ 20ನೇ ತಾರೀಕಲ್ವ ಇವತ್ತು, ಇವತ್ತು ತುಂಬಾ ವಿಶೇಷವಾದಂತಹ ಪ್ರೋಗ್ರಾಮ್ ಇದೆ. ಏನಪ್ಪ ಅಂದರೆ ಯಕ್ಷಗಾನ ಇದೆ. ಈ ಯಕ್ಷಗಾನ ಮಾಡಲಿಕ್ಕೆ ಕುಂದಾಪುರದಿಂದ ರವಿಚಂದ್ರ ಕನ್ನಡಿ ಕಟ್ಟೆ ಎಂಬುವರು ಬರ್ತಿದ್ದಾರೆ. ಅಲ್ಲಿ ಯಕ್ಷಗಾನದ ಸನ್ನಿವೇಶ ಏನಂದರೆ, ಕರ್ಣ ಮತ್ತು ಅರ್ಜುನನ ನಡುವೆ ಒಂದು ಕಾಳಗ ನಡೆಯುತ್ತೆ. ಆ ಒಂದು ಯಕ್ಷಗಾನದ ದೃಶ್ಯ ಇರುತ್ತೆ. ನಾನು ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಹೇಗಿರುತ್ತೆ ನೋಡೋಣ. ಯಕ್ಷಗಾನ ಅಂತಂದರೆ ನಮ್ಮ ಕರ್ನಾಟಕದ ಒಂದು ಸಾಂಪ್ರದಾಯಿಕ ಕಲಾ ಪ್ರಕಾರಗಳಲ್ಲಿ ಅತ್ಯಂತ ತುಂಬ ಪ್ರಮುಖವಾದದ್ದು. ಕರ್ನಾಟಕ ಕರಾವಳಿ ಜಿಲ್ಲೆಯಾದಂತಹ ದಕ್ಷಿಣ ಕನ್ನಡ ಆಗಿರ್ಬೋದು, ಉತ್ತರ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಕಾಸರಗೋಡು ಜಿಲ್ಲೆಗಳಲ್ಲಿ ಈ ಒಂದು ಯಕ್ಷಗಾನ ಮನೆ ಮಾತಾಗಿದೆ. ನೋಡಿ, ಮೊದಲು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಬಿಟ್ಟು ಹಿಂದ್ಗಡೆ ನಾವು ಹೋಗೋಷ್ಟೊತ್ತಿಗೆ ಯಕ್ಷಗಾನ ಸ್ಟಾರ್ಟ್ ಆಗಿತ್ತು. ಅಂದರೆ ಸನ್ನಿವೇಶ ಇನ್ನೂ ಪ್ರಾರಂಭವಾಗಿತ್ತು. ನಾವು ಹೋಗಿ ಕುತ್ಕೊಂಡ್ಬಿಟ್ಟು ಎಲ್ಲ ಕಂಪ್ಲೀಟಾಗಿ ನಿಮಗೆ ತೋರಿಸ್ಬೇಕಂತಲೇ ಇವತ್ತು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಕಂಪ್ಲೀಟಾಗಿ ವಿಡಿಯೋನ ನೋಡಿ.
ವಿಕ್ರಮದಾಟೋಪದ ಉನ್ನತಿಗೆಯು ಕೆಚ್ಚೇನು ಕುನ್ನಿರಾಧೇಯನ ವಿಕ್ರಮದಾಟೋಪದುನ್ನತಿಗೆಯು ಕೆಚ್ಚೇನು ಕುಂದೇನು ಕಂಡಿನಿ ದೇವಲಾಲಿಬುದು. ಓ ದೇವ ಬಾವಾ.
ಇನ್ನೂ 10 ವಾಕ್ಯ ಸೇರಿಸಿ ಅವನನ್ನು ಹೊಗಳು, ನಮಗೆ ಬೇಸರ ಇಲ್ಲ. ಆದ್ರೆ ನಮ್ಮದು ಕಡಿಮೆಯಾಗಿ ಅವನದ್ದು ಹೆಚ್ಚಾಗಬೇಡುವ.
ಈಗ ಅದು ಯಾಕೆ ಯಾರು ಹೇಳಿದ್ದು?
ನನಗೆ ಒಂದು ಶ್ಲಾಘನೆಯ ಮಾತಿಲ್ಲ. ಯೋಜನಾಂತರ ಹಾರಿಸಿದ್ದಿ ಅರ್ಜುನ, ಸರಿ ಮಾಡಿದ್ದಿ. ಒಂದು ಕಣ್ ಸನ್ನೆ, ಒಂದು ಕೈ ಸನ್ನೆ, ಒಂದು ಕಿರುನಗೆ ಇದಿಲ್ಲ. ಅವನನ್ನು ನೋಡಿದ್ದು, ಅವನನ್ನು ಹೊಗಳಿದ್ದು. ಈಗ ಆ ಕುನ್ನಿರಾಧೇಯನ ವಿಕ್ರಮದ ಆಟೋಪವೇನು, ನಮ್ಮ ಭುಜಬಲದಲ್ಲಿ ಬಂದ ಕುಂದೇನು? ಅವನನ್ನು ಭಾಗವತೋತ್ತಮರಾದ ಭೀಷ್ಮರಂತವರು ಹೇಳಿದ್ದಾರೆ, ನೀನು ನೀಚ, ನೀಚ, ನೀಚತನಕ್ಕೆ ಆಶ್ರಯ ಕೊಡುವವ. ಅದಕ್ಕಿಂತಲೂ ಹೆಚ್ಚಾಗಿ ನನಗೆ ಆಶ್ಚರ್ಯ ಕಂಡದ್ದು ಏನು ಗೊತ್ತುಂಟ? ರಿಪುಗಳಿಗಾದ್ರೂ ವಾತ್ಸಲ್ಯ ತೋರಿಸುವ ರಾಮ, ಅದು ರಾಮನಿಗೆ ಗುಣ, ಇವನಿಗೆ ಅದು ಗುಣ ಅಲ್ಲ. ಇವನನ್ನು ಅರ್ಧರತಿ ಅಂತ ಭೀಷ್ಮ.
ನೀನು ಪ್ರಯೋಗಿಸಿದ ಬಾಣ
ಆಯ ಕೆಟ್ಟಿತು ರಾಧೇಯ ಲಾಲಿಸು ಕೌಂತೆಯ. ಅಯ್ಯ ಆ.
ಆಯ ಕೆಟ್ಟಿತು ರಾಧೇಯ ಲಾಲಿಸು, ಕೌಂತೇಯ ಅಪ್ಪಿದ ಮೋಸವಾಯಿತೆ ನೆಂಬೆಗೆ.
ಮೋಸವಾಯಿತು.
ಪ್ರಿಯದೊಡೊಮ್ಮೆ ವಜ್ರಾಯುಧ ಸುತನಲ್ಲಿ ನೀನಿನ್ನ ಕಡುಗಲು ತೋಜಿಸಿ ಬಿಡುವೆ. ಆಯ ಕೆಟ್ಟಿತು ರಾಧೇಯ ಲಾಲಿಸು, ಕೌಂತೇಯ ತಪ್ಪಿದ ಮೋಸವಾಯಿತೆ ನೆಂಬೆ. ಲಾಲಿಸು. ಆಯ ಕೆಟ್ಟಿತು ರಾಧೆಯ ಲಾಲಿಸು.
ಬುಷ್ ಕರ್ಣ ಬುಷ್.
ಅದಕ್ಕೊಂದು ಲಯ ಉಂಟು, ಒಂದು ನಿಶ್ಚಿತವಾದಂತಹ ಪ್ರಾಸ ಉಂಟು, ಅದು ಆಗಾಗ ಹೇಳುವುದು.
ಇದು ಕರ್ಣನೇ ಬೂಸು ಅಂತ ಹೇಳಿದ್ದಲ್ಲ, ಬೂಸ್ ಕರ್ಣ ಬೂಸ.
ಅದು ಈಗ ನಾವು ಬೇಷ್ ಅಂತ ಹೇಳಿದಾಗ ಅದು ಬುಸ್ ಅಂತ ಹೇಳ್ತಾರೆ.
ಬುಸ್ ಎನ್ನುವುದು ನನ್ನ ಜಾತಿ ಸ್ವಭಾವ. ಅದು ಶಬ್ದಕ್ಕೊಮ್ಮೆ ಉಸಿರು ಬಿಡುದು ಬುಸ್.
ಬಸ್ ಬಸ್.
ಹೌದು. ರಾಧೇಯ, ನನ್ನ ವಿಳಾಸ ಸರಿ ಗೊತ್ತು.
ಪರಿಚಯ ಪತ್ರ ಇಟ್ಟುಕೊಂಡೇ ಬಂದಿದೆ.
ನೀನು ಪ್ರಯೋಗಿಸಿದಂತಹ ಬಾಣದ ಗುರಿ ತಪ್ಪಿತು. ನನ್ನನ್ನು ಮತ್ತೊಂದು ಬಾರಿ ಪ್ರಯೋಗಿಸು, ಪಾರ್ಥನ ಶಿರವನ್ನು ಕತ್ತರಿಸಿಕೊಡ್ತೇನೆ.
ಕೆಲವು ನೋಡುತ್ತ ಕರ್ಣ ಮನದೊಳಂಚಲಿಗೊಂಡು ವಿನಯದಿ ನೀನಾರು ಎಂದೇ ಮುದ ಹೇಳಿದರೆ ನೀನಾರು ಸಮಯದೊಳ್ ಪುರುಹೂತ ಸುತನದ ಉರಿಸುವ ಸಮಯದೊಳ್ ಅರೆ ಕಡಿದನು ತಲ್ಲ ಸುರಭಾವದಿಂದ. ಅನಿಮಿಷ ಧ್ಯಾನವನ್ನು ಸೇರಿಕೊಳ್ಳಿದ್ದ ಕೆಡದ ಶ್ವಾಸೇನ ಗರ್ವಿಸುತ್ತ ಅಮ್ಮನು ಸೂಚಿಸಿದ.
ಅಗ್ರಾಧಿಪ, ಸಮಯೋಚಿತವಾದ ಸಲಹೆಯನ್ನು ನೀನು ಈ ಮೊದಲು ಕೊಟ್ಟ ಕಾಲ.
ಫೈನಲ್ಲಾಗಿ ಎಲ್ಲ ಪ್ರೋಗ್ರಾಮ್ ಮುಗೀತು. ಇವಾಗ ಮನೆಗೆ ಹೊರಟಿದ್ವಿ. ಟೈಮ್ ಬಂದುಬಿಟ್ಟು 11:30 ಆಗಿತ್ತು. ಪ್ರೋಗ್ರಾಮ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾಳೆನೂ ಪ್ರೋಗ್ರಾಮ್ ಚೆನ್ನಾಗಿದೆ, ಸಾಧ್ಯವಾದರೆ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಇಂದಿನ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಂಪ್ಲೀಟಾಗಿ ವಿಡಿಯೋ ನೋಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.